ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಗೆ ಗೊತ್ತಿರೋರ್ಗು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ನನ್ನ ಒಂದು ಚಿಕ್ಕ ಲೈಫ್ ಸ್ಟೈಲ್ನ ನಿಮ್ಮ ಜೊತೆಲಿ ಶೇರ್ ಮಾಡ್ಕೋತಾ ಇದ್ದೀನಿ. ನನ್ನ ಅನುಭವದ ಮಾತು, ನನ್ನ ಒಂದಷ್ಟು ಹವ್ಯಾಸಗಳು, ಜೊತೆಗೆ ನನ್ನ ನೋವಿನ ಮಾತು, ಒಂದಷ್ಟು ಖುಷಿ ಮೂಮೆಂಟ್ಗಳನ್ನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋ ಬಂದು ಜೂನ್ ಇಪ್ಪತ್ತೆರಡನೇ ತಾರೀಕು ಶನಿವಾರ ಬೆಳಗ್ಗೆ ಎದ್ದು ನನ್ನ ವಾಕು, ಮನೆ ಕೆಲಸ ಎಲ್ಲ ಮುಗಿಸಿ ನಾರಾಯಣನ ಪೂಜೆ ಮಾಡ್ತೀನಿ. ಪ್ರತಿ ಶನಿವಾರನೂ ಪೂಜೆ ಮಾಡಿ ನಾರಾಯಣನ ಬರೆದಿಡ್ತೀನಿ. ಪೂಜೆ ಎಲ್ಲ ಮುಗಿಸಾಯಿತು. ದೋಸೆ ಮಾಡಿದ್ದೆ ತಿಂಡಿಗೆ, ಯಜಮಾನ್ರಿಗೂ ಡ್ಯೂಟಿ ರಜೆ ಇತ್ತು. ತಿಂಡಿ ತಿನ್ಕೊಂಡು ಮಗಳನ್ನು ಸ್ಕೂಲ್ ಬಿಡೋಕ್ಕೆ ಹೋದರು ಅವರೂ. ಮಗಳು ನಾನು ಬರೋ ತನಕ ಸ್ಮೈಲಿ ಮಾಡು ಹನ್ನೆರಡು ಗಂಟೆ ತನಕ ಅಂತ ಹೇಳಿ ಹೋಗಿದ್ಲು. ಅವಳು ಕೇಳ್ತಿದ್ಲು ಸುಮಾರು ದಿವಸದಿಂದನೂ. ನನಗೂ ಮಾಡೋಕ್ಕೆ ಟೈಮ್ ಆಗ್ತಿರಲಿಲ್ಲ, ಹುಷಾರಿರಲಿಲ್ಲ. ಜೊತೆಗೆ ಫಂಕ್ಷನ್ಗಳಂತೂ ತುಂಬ ಇತ್ತು, ಅದಕ್ಕೆಲ್ಲ ಅಟೆಂಡ್ ಮಾಡೋದ್ರಿಂದ ಮಾಡೋಕ್ಕೆ ಆಗಿರಲಿಲ್ಲ. ಇವಾಗ ಫ್ರೀ ಇದ್ದೀನಿ, ಮಾಡಿಕೊಡ್ತೀನಿ ಇವತ್ತು ಖಂಡಿತ ಅಂತ ಹೇಳಿ ನನ್ನ ಮಗಳಿಗೆ ಸ್ಮೈಲಿ ಮಾಡ್ತಾಯಿದ್ದೀನಿ. ಲಾಸ್ಟ್ ಟೈಮ್ ಪ್ಲೈನ್ ಮಾಡಿದೆ, ಈ ಸಲ ಒಂದು ನನ್ನ ಓನ್ ರೆಸಿಪಿ ಸ್ಟೈಲಲ್ಲಿ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬಂದಿತ್ತು, ಕ್ರಿಸ್ಪಿಯಾಗಿ ಸ್ಪೈಸಿಯಾಗಿ ಮಾಡಿರೋದು. ಈ ಸಲ ನಾನು ಸ್ಮೈಲಿನ ಚಿಲ್ಲಿ ಚಿಲ್ಲಿ ಫ್ಲೇಕ್ಸ್ ಹಾಕಿ ಒಂದು ಹೊಸ ಥರ ಮಾಡಿದ್ದೀನಿ. ಇವು ಅವಳದೇ ಆಟ ಆಡೋ ಸಾಮಾನಲ್ಲಿ ಮೋಲ್ಡ್ ಆ ಥರ ಇತ್ತು. ಆ್ಯಪಲ್ಲು ಮತ್ತು ಫಿಶಲ್ಲಿ ಕಟ್ ಮಾಡಿದೆ, ಒಂದು ಸ್ವಲ್ಪ ಹಾರ್ಟ್ ಶೇಪಲ್ಲಿ ಮಾಡಿಕೊಂಡೆ ಸ್ಮೈಲಿ. ಇಷ್ಟೂ ಮಾಡಿ ರೆಡಿ ಮಾಡಿ ಇಟ್ಕೊಂಡೆ. ಅವಳು ಒಬ್ಬಳಿಗೂ ಮಾಡ್ತೀನಿ, ಅದನ್ನು ಎರಡು ಟೈಮ್ ಮಾಡಿಕೊಡ್ತೀನಿ ನಾನು. ನಾವು ನಾನು ನಮ್ಮ ಯಜಮಾನ್ರು ಏನು ತಿನ್ನಲ್ಲ, ನೋಡಿದ್ರೆ ಒಂದು ಸ್ವಲ್ಪ ಟೇಸ್ಟ್ ನೋಡ್ತೀನಿ ಅಷ್ಟೇ, ಉಪ್ಪು ಖಾರ ಚೆನ್ನಾಗಿದೆಯಾ, ಕರೆಕ್ಟಾಗಿದೆಯಾ ಅಂತ. ಇವಾಗ ಎಣ್ಣೆನೂ ಕಾಯಿತು. ಇವಾಗ ಎಲ್ಲನೂ ಒಂದೊಂದಾಗಿ ಹಾಕಿ ಒಂದು ಮೀಡಿಯಮ್ ಉರಿಲೇ ಅದನ್ನು ನಾನು ಬೇಯಿಸ್ಕೋತೀನಿ. ಒಂದು ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಟೈಮ್ ಬಂದು ಹನ್ನೆರಡು ಗಂಟೆ ಆಯಿತು. ಹಾಗೆ ನಮ್ಮ ಯಜಮಾನ್ರು ಅವಳನ್ನು ಕರ್ಕೊಂಡು ಬಂದರು. ಹಾಫ್ ಡೇ ಮಾರ್ನಿಂಗ್ ಕ್ಲಾಸ್ ಮುಗಿಸ್ಕೊಂಡು ಬಂದಳು. ನನ್ನ ಮಗಳಿಗೆ ನೋಡಿದ ತಕ್ಷಣ ಎಷ್ಟು ಖುಷಿಯಾಗುತ್ತೆ ನೋಡಿ. ಅವಳು ಯಾವಾಗಲೂ ಅಷ್ಟೇ, ಅವಳು ಏನಾದ್ರು ಕೇಳಿದ್ದೆ ನಾನು ಮಾಡಿಕೊಟ್ಬಿಟ್ರೆ ತುಂಬ ಖುಷಿ ಪಡ್ತಾಳೆ. ಮತ್ತು ಅವಳು ಮ್ಯಾಗಿನೂ ಇಷ್ಟಪಡ್ತಾಳೆ. ಆ ಮ್ಯಾಗಿನೂ ಮಾಡಿ ಇಟ್ಟಿದ್ರೆ ನೋಡಿದ್ರೆ ಅವಳು ಹಂಗೆ ಅವಳಿಗೆ ಸ್ಮೈಲ್ ಬಂದ್ಬಿಡುತ್ತೆ. ಈ ಥರ ನನ್ನ ಮಗಳು ಖುಷಿಯಾಗಿ ಅವಳು ಕೇಳೋದನ್ನು ನಾನು ಮಾಡಿಕೊಡ್ತೀನಿ. ನಾನೇನಾದರೂ ಒಂದು ಸ್ವಲ್ಪ ಹೆಲ್ತ್ ಚೆನ್ನಾಗಿದ್ದಾಗ ನಾನು ಮಾಡಿಕೊಡ್ತೀನಿ, ಇಲ್ಲಾಂದರೆ ಒಂದು ಸ್ವಲ್ಪ ದಿನ ಟೈಮ್ ತಗೊಂಡು ಸಹ ಮಾಡಿಕೊಡ್ತೀನಿ. ಇವಾಗ ಸ್ಮೈಲಿನೂ ರೆಡಿ ಆಯಿತು. ಒಂದು ಎರಡು ಥರ ಹೊಸ ಥರ ಮಾಡಿದೆ. ಒಂದು ಶಾವಿಗೆನೂ ಸಹ ಹಾಕಿ ಅದನ್ನು ಡಿಪ್ ಮಾಡಿ ಹಾಕಿದ್ದೀನಿ. ತುಂಬ ಚೆನ್ನಾಗಿದೆ ಅಂತ ಹೇಳಿದ್ಲು ನನ್ನ ಮಗಳು. ಖುಷಿ ಖುಷಿಯಾಗಿ ತಿಂದಳು. ನನಗೆ ಅದೇ ಒಂದು ಖುಷಿ, ಅವಳು ಖುಷಿ ಖುಷಿಯಾಗಿ ತಿಂದರೆ. ಅವಳು ಏನು ಖುಷಿಯಾಗಿ ಇಷ್ಟಪಟ್ಟು ಕೇಳಿ ಮಾಡಿಸ್ಕೋತಾಳೆ, ಅದನ್ನು ಖಂಡಿತ ಯಾವಾಗ್ಲೂ ಮಾಡಿಕೊಡ್ತೀನಿ ನನ್ನ ಮಗಳಿಗೆ. ಜೊತೆಗೆ ನಮ್ಮ ಯಜಮಾನ್ರಿಗೂ ಸಹ ಮಾಡಿಕೊಡ್ತೀನಿ.
ಅವ್ರೇನೇ ಕೇಳಲಿ ತಿನ್ನೋ ಐಟಮ್ಸನ್ನು ನನಗೆ ಗೊತ್ತಿಲ್ಲದೆ ಇದ್ರೂ ನಾನು ಟ್ರೈ ಮಾಡಿ, ನಾನು ಹತ್ತೊಂಬತ್ತು ವರ್ಷದಿಂದನೂ ನಮ್ಮ ಯಜಮಾನ್ರಿಗೆ, ನನ್ನ ಮಗಳಿಗೆ, ಮದುವೆಗೆ ಮೊದಲೇ ನಮ್ಮ ಅಪ್ಪ ಅಮ್ಮನಿಗೆ ಅಡುಗೆ ರೆಸಿಪಿಗಳನ್ನು ಮಾತ್ರ ನಾನು ಮಾಡಿ ನನಗೆ ಅದೊಂದು ಖುಷಿ ಕೊಡುತ್ತೆ. ಮಾಡಿ ನನಗೆ ಅವ್ರಿಗೂ ಖುಷಿಪಟ್ಟು ತಿನ್ನೋದನ್ನು ನೋಡೋದೇ ನನಗೊಂದು ಖುಷಿ. ಇವಾಗ ನನಗೂ ನಮ್ಮ ಯಜಮಾನ್ರಿಗೂ ಸಲಾಡನ್ನು ಸಹ ಮಾಡಿಕೊಂಡೆ, ಅವರೂ ಮನೇಲಿರೋದ್ರಿಂದ. ಹಾಗೆ ಅಣ್ಣ ಬರ್ತೀನಿ ಅಂತ ಹೇಳಿದ. ಅಣ್ಣ ಬಂದು ಬೆಳಗ್ಗೆ ಬರಬೇಕಾಗಿತ್ತು, ಮಧ್ಯಾಹ್ನ ಬಂದ. ಅವ್ನು ಬಂದ ತಕ್ಷಣ ಅವನ ಫೇವ್ರೇಟು ನಮ್ಮ ಮನೆಗೆ ಬಂದಾಗೆಲ್ಲ ಕೋಲ್ಡ್ ಬಾದಾಮಿ ಹಾಲು ಮಾಡಿಕೊಡ್ತೀನಿ. ಅವನು ಯಾವಾಗಲೂ ಇಷ್ಟಪಡ್ತಾನೆ. ಅದರಲ್ಲೂ ನಾನು ಮಾಡೋದಂತನೂ ಅದನ್ನು ಇಷ್ಟಪಡ್ತಾನೆ. ಊಟಕ್ಕೆಲ್ಲ ರೆಡಿ ಮಾಡೋ ತನಕ ಇದು ಕುಡ್ಕೊಂಡು ರೆಸ್ಟ್ ತಗೋತಾ ಇರಿ, ಇವಾಗ ಜರ್ನಿ ಮಾಡ್ಕೊಂಡು ಬಂದಿದೆ ಅಂತ ಹೇಳಿ ಮತ್ತು ಅಡುಗೆ ಮನೆ ಕಡೆಗೆ ಬಂದೆ. ಬೆಳಗ್ಗೆ ದೋಸೆ, ನಾರ್ಮಲ್ ದೋಸೆ ಹಾಕ್ಕೊಟ್ಟಿದ್ದೆ. ಮಧ್ಯಾಹ್ನ ಬಿಸಿಯಾಗಿ ಪಲ್ಯ ಮಾಡಿದೆ. ಜೊತೆಗೆ ಸಾಮೆ ಅಕ್ಕಿದು ದೋಸೆ ಮಾಡಿದೆ, ನೆನೆಸಿ ರುಬ್ಬಿಟ್ಟಿದೆ. ಅಣ್ಣ ತಿಂಡಿಗೆ ಬರ್ತೀನಿ ಅಂತ ಹೇಳಿದ. ಮಧ್ಯಾಹ್ನ ಅದನ್ನೇ ಹಾಕೊಡೆ ಅಂದ. ಅಣ್ಣನೂ ಒಂದು ಹೆಲ್ತ್ ವಿಷಯಕ್ಕೆ ಮತ್ತು ವೆಯ್ಟ್ ಕಡಿಮೆ ಮಾಡೋದಕ್ಕೆ ಅವನೂ ತುಂಬ ಡಯಟಲ್ಲಿದ್ದಾನೆ. ಎಲ್ಲ ಸಿರಿಧಾನ್ಯದನ್ನೇ ಯೂಸ್ ಮಾಡ್ತಾ ಇರೋದು ಅವನು ಬೆಂಗಳೂರಲ್ಲಿ. ಅದರಿಂದ ಸಿರಿಧಾನ್ಯದ್ದು ಸಾಮೆ ಅಕ್ಕಿ ದೋಸೆ ಮಾಡಿದೆ. ಮತ್ತು ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡಿ ಒಗ್ಗರಣೆ ಹಾಕಿದೆ. ನಮ್ಮನೇಲಿ ಹಸಿಮೆಣ್ಸಿನ್ಕಾಯಿ ಚಟ್ನಿ ಯೂಸ್ ಮಾಡೋದು ತುಂಬ ಕಡಿಮೆ. ಯಜಮಾನ್ರಿಗೆ ಒಣಮೆಣ್ಸಿನ್ಕಾಯಿ ಚಟ್ನಿನೂ ಸಹ ರುಬ್ಬಿ ಇಟ್ಟೆ. ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಅಣ್ಣ ಈರುಳ್ಳಿ ದೋಸೆ ಹಾಕ್ಕೊಡು, ನನಗೆ ಈರುಳ್ಳಿ ದೋಸೆ ತಿನ್ನಬೇಕು ಅನಿಸುತ್ತೆ ಅಂತಂದ. ಸಾಮೆ ಅಕ್ಕಿಲಿ ಈರುಳ್ಳಿ ದೋಸೆ ಹಾಕ್ಕೊಟ್ಟೆ. ತುಂಬ ಚೆನ್ನಾಗಿತ್ತು. ಅಣ್ಣನಿಗೆ ಅದು ಸಾಮೆ ಅಕ್ಕಿದಂತ ತಿಳಿಲೇ ಇಲ್ಲ. ನಾನು ಹೇಳಿದ್ಮೇಲೆ ಅವನು ಹೌದಾ ಅಂತ ಇಷ್ಟು ಚೆನ್ನಾಗಿದೆ ಅಂತ ಹೇಳ್ದ. ಅದರಿಂದ ಸಿರಿಧಾನ್ಯಲು ಎಲ್ಲ ಥರ ತಿಂಡಿಗಳನ್ನು ಮಾಡಿಕೊಂಡು ತಿನ್ಬೋದು ಅನ್ನೋದನ್ನು ನನ್ನ ವಿಡಿಯೋದಲ್ಲಿ ಪ್ರತಿಯೊಂದು ಅಡುಗೆಗಳನ್ನು ನಿಮ್ಮ ಜೊತೇಲಿ ಶೇರ್ ಮಾಡಿದ್ದೀನಿ, ಮುಂದೆನೂ ಮಾಡ್ತೀನಿ. ಶುಗರ್ ಪೇಸೆಂಟು ಏನು ಅದು ತಿನ್ನೋಂಗಿಲ್ಲ, ಇದು ತಿನ್ನೋಂಗಿಲ್ಲ ಅನ್ನೋಂಗಿಲ್ಲ. ಎಲ್ಲ ಥರ ತಿಂಡಿಗಳನ್ನು ಸಿರಿಧಾನ್ಯಲಿ ಮಾಡಿಕೊಂಡು ಟೇಸ್ಟಿಯಾಗಿ ಹೆಲ್ದಿಯಾಗಿ ತಿನ್ಬೋದು ಅನ್ನೋದನ್ನು ಇಟ್ಕೊಂಡು ನಾನು ನಿಮ್ಮ ಜೊತೇಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ನಮ್ಮ ಅಪ್ಪ ಇದ್ದಾಗ ನನಗೆ ಮಾಡೋಕ್ಕಂತೂ ಆಗಲಿಲ್ಲ, ಒಂದು ನಾಲ್ಕೈದು ರೆಸಿಪಿ ಮಾಡಿಕೊಡ್ತಾಯಿದ್ದೆ. ಬಟ್ ನಮ್ಮಪ್ಪ ಒಂದೊಂದು ತಲೇಲಿ ಇಟ್ಕೊಂಡು ಶುಗರ್ ಪೇಸೆಂಟು ಬರೀ ಎರಡು ಮೂರು ಐಟಮ್ ಮಾತ್ರ ಅಲ್ಲ ತಿನ್ನೋಕೆ ಸಾಧ್ಯ, ಎಲ್ಲ ಥರ ತಿಂಡಿಗಳನ್ನು ತಿನ್ಬೋದು ಅನ್ನೋದನ್ನು ನಮ್ಮ ಅಪ್ಪನಿಗೆ ಡೆಡಿಕೇಟ್ ಮಾಡಿ ನಾನು ಎಲ್ಲ ಶುಗರ್ ಪೇಸೆಂಟ್ಗಳಿಗೂ ಇದು ಅನುಕೂಲ ಆಗಬೇಕು ನನ್ನಿಂದ ಅನ್ನೋದನ್ನು ಇಟ್ಕೊಂಡು ನಾನು ಕಲಿತು ಮಾಡಿದೆ. ನಮ್ಮ ಮನೆಗೆ ಯಾರೇ ಬರಲಿ ಶುಗರ್ ಪೇಸೆಂಟು ಡಯಟ್ ಅವರು, ಅವ್ರಿಗಿಷ್ಟವಾದ ಸಿರಿಧಾನ್ಯ ತಿಂಡಿಲೇ ಟೇಸ್ಟಿಯಾಗಿ ಮಾಡಿಕೊಡ್ತೀನಿ ಅನ್ನೋದನ್ನು ನಿಮ್ಮ ಜೊತೇಲಿ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಯಜಮಾನ್ರು ಮಗಳು ಎಲ್ಲರಿಗೂ ನಾರ್ಮಲ್ ದೋಸೆನೂ ಹಾಕ್ಕೊಟ್ಟೆ. ಆಲೂಗೆಡ್ಡೆ ಪಲ್ಯ ಅಂದರೆ ಆಲೂಗೆಡ್ಡೆ ಕಡಿಮೆ ಹಾಕಿ ಈರುಳ್ಳಿ ಜಾಸ್ತಿ ಹಾಕಿ ಅದನ್ನು ಸಹ ಒಂದು ಹೆಲ್ತಿಯಾಗಿಯೇ ಪಲ್ಯನೂ ಮಾಡ್ಕೊಬೋದು. ಊಟ ಎಲ್ಲ ಮುಗಿಸಿ ಒಂದು ಸ್ವಲ್ಪ ಹೊತ್ತು ಮಾತಾಡಿ ಎಲ್ಲ ಮತ್ತು ಸಾಯಂಕಾಲ ವಾಕ್ ಹೋದ್ವಿ. ಅಣ್ಣನೂ ವಾಕ್ ಇಷ್ಟಪಡ್ತಾನೆ.
ಅದು ನಮ್ಮ ಇಲ್ಲಿ ವಾತಾವರಣ ನೋಡಿ ಅವನು ತುಂಬ ಖುಷಿಪಟ್ಟ. ವಾಕ್ ಮಾಡೋ ಜಾಗ ತುಂಬ ಚೆನ್ನಾಗಿದೆ ಅಂತ ವಾಕೆಲ್ಲ ಮುಗಿಸ್ಕೊಂಡು ಬಂದ್ವಿ. ನೈಟು ರಾಗಿ ರೊಟ್ಟಿ ಮಾಡಿ ಅಂತ ಹೇಳ್ದ. ನುಗ್ಗೆ ಸೊಪ್ಪು, ಹೆಸ್ರು ಕಾಳು, ಮೊಳಕೆ ಕಾಳು ಹಾಕಿ ರಾಗಿ ರೊಟ್ಟಿನೂ ಸಹ ಮಾಡಿದೆ. ಒಂದು ಹೆಲ್ತಿಯಾಗಿ ರೊಟ್ಟಿ ಆಗೋ ತನಕ ಪಪ್ಪಾಯ ಹಣ್ಣು ತಿನ್ನೋಣ ಅಂತ ಕೊಟ್ಟಿದ್ದೆ. ಅವ್ನು ತಿನ್ನೋ ಅಷ್ಟರಲ್ಲಿ ರೊಟ್ಟಿನೂ ರೆಡಿ ಮಾಡಿದೆ. ಲಾಸ್ಟ್ ಟೈಮೇ ಈ ರೆಸಿಪಿನ ಶೇರ್ ಮಾಡಿದ್ದೀನಿ. ಈಗ ಅದಕ್ಕೆ ನಾನು ಎಕ್ಸ್ಟ್ರಾ ಹೆಸ್ರು ಕಾಳು, ಮೊಳಕೆ ಕಾಳು ಹಾಕಿದ್ದೀನಿ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿತ್ತು ಎಲ್ಲರಿಗೂ. ಇವಾಗ ರೊಟ್ಟಿ ಹಾಕ್ಕೊಡ್ಬೇಕು ಬಿಸಿ ಬಿಸಿಯಾಗಿ. ಈ ಥರ ಒಂದು ಹೆಲ್ತಿ ಏನೋ ರೆಸಿಪಿಗಳನ್ನು ಮನೆಯಲ್ಲಿ ನಾವೂ ಮಾಡಿಕೊಂಡು ತಿನ್ಬೋದು, ಬಂದವ್ರಿಗೂ ಮಾಡಿಕೊಂಡು ತಿನ್ಬೋದು ಅನ್ನೋದನ್ನು ನಿಮ್ಮ ಜೊತೇಲಿ ಶೇರ್ ಮಾಡ್ತೀನಿ. ಮತ್ತು ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಎಲ್ಲರಿಗೂ ಸಪೋರ್ಟ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ಒಂದು ಲೈಕ್ ಕೊಡಿ ಅಂತ ಕೇಳ್ಕೊತಾ, ಮತ್ತು ಹೊಸ ವಿಡಿಯೋಲ್ಲಿ ಇನ್ನೂ ಒಂದು ಒಳ್ಳೆ ಹೆಲ್ತಿ ರೆಸಿಪಿ ಜೊತೇಲಿ ನಿಮ್ಮ ಜೊತೇಲಿ ಸಿಗ್ತೀನಿ. ಮತ್ತು ಮನೆಯವ್ರಿಗೆ ಬಂದವ್ರಿಗೂ ಅವರು ಹೆಲ್ದಿಯಾಗಿರಬೇಕು, ಮತ್ತು ಅವರು ಖುಷಿ ಖುಷಿಯಾಗಿ ತಿನ್ನಬೇಕು ನಮ್ಮ ಮನೆ ಬಂದವರು ಅನ್ನೋದನ್ನು ನನ್ನ ಒಂದು ಆಸೆಯಂತೆ, ಅವರ ಆಸೆಯಂತೆ ನಮ್ಮ ಮನೇಲಿ ಅಡುಗೆ ರೆಸಿಪಿಗಳನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.